ಪಾಲಿಶ್ ಆದರೆ ಈ ಥರ ಬರುತ್ತೆ.
ಹಾಂ, ಹಿಂಗೆ ಬರ್ತದೆ.
Hi friends, welcome back to my channel Pooja's D vlogs. ಬೆಳಗ್ಗೆ ಎದ್ದ ತಕ್ಷಣವೇ ಆಂಟಿ ಹೂವು ಎಲ್ಲ ಕೊಡ್ತಾರಲ್ವ, ಅದನ್ನೆಲ್ಲ ತುಂಬ ಚೆನ್ನಾಗಿ ಇವತ್ತು ಮಲ್ಲಿಗೆ ಹೂವು ತುಂಬ ದಪ್ಪದಾಗೆ ಬಿಟ್ಟಿತ್ತು. ಆಂಟಿ ಅದು ನನಗೆ ಕೊಟ್ಟು ಕಳಿಸಿದ್ರು, ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ನನಗೆ ತುಂಬ ಇಷ್ಟವಾದ ಹೂವು ಈ ಮನೆಗೆ ಬಂದಮೇಲೆ ಈ ಹೂವು ತುಂಬಾ ಇಷ್ಟಪಡ್ತೀನಿ. ಈ ಥರ ದಪ್ಪ ಮಲ್ಲಿಗೆ ಜಡೆ ಹಾಕ್ಕೊಂಡಾಗ ನನಗೆ ಇದನ್ನ ಮುಟ್ಕೊಳ್ಳೋಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಪಾಟಲ್ಲಿ ನಾನು ಗಾಂಧಾರಿ ಮೆಣಸಿನ ಬೀಜ ಹಾಕಿದ್ದೆ, ಬಂದರ ಬರುತ್ತಾ ಇಲ್ವೋ ಅಂದ್ಬಿಟ್ಟು ಅದು ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚಿಗುರು ಬಂದಿದೆ ಅಂತ. ಎರಡು ಮೂರು ಥರ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದು ಎಲ್ಲ ಬಂದಿದೆ. ಹಾಗೆಯೇ ಆಗ್ಲಿಕ್ಕೆ ಒಂದೆರಡು ಬಿಟ್ಟಿದ್ವು, ಅದನ್ನು ಕಿತ್ತಿಟ್ಕೊಂಡೆ. ಜೊತೆಗೆ ಇವತ್ತು ರೈಸ್ ಮಿಲ್ಗೆ ಹೋಗ್ತಾ ಇದ್ದಾರೆ ದೇವರಾಜು. ಯಾರೋ ಇಲ್ಲಿ ಹೊಳೆನರಸೀಪುರಕ್ಕೆ ಹೋಗೋ ರೋಡಲ್ಲಿ ಒಂದು Rice mill ಇದೆ, ಅಲ್ಲೋಗಿ ಚೆಕ್ ಮಾಡು, ರಾಜಮುಡಿ ಅಕ್ಕಿ ಸಿಗ್ಬೋದು, ಇನ್ನು ಕೆಲವೊಂದು ರೈಸ್ಗಳು ಸಿಗತ್ತೆ ಅಂತ ಹೇಳಿದ್ರಂತೆ. ಹಂಗಾಗಿ ಹೋಗ್ತಾ ಇದ್ದೀವಿ ಅಂದರು. ಜೊತೆಗೆ ನಾನು ಬರ್ತೀನಿ, ನಾನು ನೋಡಿಲ್ಲ, ನಾನು ಒಂದು Vlog ಮಾಡ್ದಂಗೂ ಆಗುತ್ತೆ ಅಂತ ಹೊರಟಿದ್ದೀನಿ. ಹಾಗೆ ಇದು ಹೊಳೆನರಸೀಪುರದ ಹತ್ರ ಇರೋ ಇಪ್ಪೆವನ ಗ್ರಾಮದಲ್ಲಿ ಈ Rice mill ಇರೋದು. ನಾವು ಚನ್ನರಾಯಪಟ್ಟಣ ಟೌನಲ್ಲಿ ಒಂದು ಎರಡು ಮೂರು Rice mill ದೇವರಾಜು ಕೇಳ್ಕೊಂಡು ಬಂದಿದ್ರು, ಸಿಗಲಿಲ್ಲ. ಹಾಗೆ ಅವ್ರು ಹೇಳಿದ್ದೊಂದು ಅಂಗಡಿಲೆಲ್ಲ ಸಿಗೋದೆಲ್ಲ ಮಿಕ್ಸ್ ಅಕ್ಕಿ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ರು. ಹಾಗಾಗಿನೇ ನಾವು ತಿನ್ನೋದು ಬಿಟ್ಬಿಟ್ವಿ. ನೋಡೋಣ ಒಂದು ಸಲ ಎಲ್ಲಾರು ಸಿಕ್ಕುತ್ತೆ ಅಂತ ಅಂದರೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ರಾಯ್ತು ಅಂದ್ಬಿಟ್ಟು ಒಂದು ತ್ರೀ ಮಂತ್ಸಿಂದ ನಾವು ರಾ ಸೋನಾ ಮಸೂರಿ ಅಕ್ಕಿನೇ ಬಳಸ್ತಾ ಇರೋದು. ಹಾಗೆ ನನಗೆ ಪಾಲಿಶ್ ಆಗದಿರೋ ರಾಜಮುಡಿ ಅಕ್ಕಿ ಬೇಕಿತ್ತು, ಸದ್ಯ ಇಲ್ಲಿದೆ ಅಂದರು. ಪಾಲಿಶ್ ಆಗಿರೋದು ಸಿಗತ್ತೆ, ಹಾಗೆ ಪಾಲಿಶ್ ಆಗಿಲ್ದಿರೋದು ಸಿಗತ್ತೆ ಅಂದರು. ಹಾಗೆ ಕೆಲವೊಂದು ಬುಲೆಟ್ ರೈಸು, ಇನ್ನೂ ಕೆಲವೊಂದು ರೈಸ್ ಸ್ಯಾಂಪಲ್ಸ್ಗಳನ್ನ ಇಟ್ಟಿದ್ದರು. ಜೈ ಬುಲೆಟ್ ರೈಸ್ ತೊಗೊಂಡ ಇಪ್ಪತ್ತೈದು ಕೆ ಜಿ ಬ್ಯಾಗು, ನಾನು ಇಪ್ಪತ್ತೈದು ಕೆ ಜಿ ಬ್ಯಾಗು ಏನಂತಾರೆ ರಾಜಮುಡಿ ಅಕ್ಕಿ ಪಾಲಿಶ್ ಆಗಿಲ್ದಿರೋದು ತೊಗೊಂಡೆ. ಹಾಗೆ ಅಲ್ಲಿ ನಮ್ಮ ಅದೃಷ್ಟಕ್ಕೆ ಇಬ್ಬರು ಭತ್ತ ಬಿಡ್ಸೋದಕ್ಕೆ ಬಂದಿದ್ದರು. ಹಾಗಾಗಿ ವೀಡಿಯೋ ಮಾಡಿಕೊಂಡೆ, ನನಗೂ ಇವೆಲ್ಲ ಹೊಸ್ದಲ್ವಾ, ನಿಮಗೂ ನೋಡ್ಲಿಕ್ಕೆ ಸಿಗತ್ತೆ ಅಂದ್ಬಿಟ್ಟು. ಇದು ಬಂದು ರಾಜಮುಡಿ ಅಕ್ಕಿನೇ ಅವರು ಪಾಲಿಶ್ ಮಾಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಈ ಮಿಷಿನರಿಗಳನ್ನೆಲ್ಲ ನೋಡಿಬಿಟ್ಟು ನನಗೆ ಆಶ್ಚರ್ಯ ಆಯಿತು, ಇಷ್ಟು ದೊಡ್ಡ ದೊಡ್ಡದಾಗಿದೆ ಅಂದ್ಬಿಟ್ಟು. ಹಾಗೆ ನನ್ನ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರ್ತೀರಲ್ವ, ಅವ್ರಿಗೂ ಇಷ್ಟ ಆಗ್ಬೋದು ಅಂತ ಒಂದು Vlog ಥರ ಆಗಲಿ ಅಂತ ಮಾಡ್ಕೊಂಡಿದ್ದೀನಿ. ಹಾಗೆ ಬುಲೆಟ್ ರೈಸ್ಗಳದ್ದು ಎಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಕೆಲವೊಂದು ಬೇರೆ ಬೇರೆ ರೈಸ್ಗಳೆಲ್ಲ ಸಿಗತ್ತೆ. ಆ್ಯಕ್ಚುಲಿ ಚನ್ನರಾಯಪಟ್ಟಣದಲ್ಲಿ ನಾವು ತಿಂತಿದ್ದಿದ್ದು ರಾಜಮುಡಿ ಅಕ್ಕಿಗೂ ಈ ರೈಸ್ ಮಿಲ್ಲಿ ಸಿಕ್ಕಿರೋಂಥ ಅಕ್ಕಿಗೂ ತುಂಬ ಡಿಫ್ರೆಂಟ್ ಇದೆ. ಈ ಅಕ್ಕಿ ತುಂಬ ಚೆನ್ನಾಗಿದೆ ಅಂತಲೂ ಅನ್ನಿಸ್ತು. ಇನ್ನು ಕೆಲವೊಂದು ಸ್ಯಾಂಪಲ್ಸ್ನ ನೋಡೋಣ ಬನ್ನಿ.
ಸಾವಿರದ ನೂರು,
ಹಾಂ
ಸಾವಿರದ ನೂರೈವತ್ತು,
ಹ್ಞೂ
ಸಾವಿರದ ಇನ್ನೂರು. ಇದು
ಹ್ಞೂ
ಇದು ಸಾವಿರದ
ಆ ಕಡೆ ತೋರ್ಸು, ಆ ಕಡೆಗೆ.
ಸಾವಿರದ ಇನ್ನೂರೈವತ್ತು. ಇದು ಕೂಡ ಸಾವಿರದ ಇನ್ನೂರ ಐವತ್ತು.
ಹಾಗೆ ಒಂದು ಐದಾರು ಥರ ಅಕ್ಕಿ, ಹಾಗೆ ರೇಟ್ ಕೂಡ ವೇರಿಯೇಷನ್ ಇರೋವಂಥ ಡಿಫ್ರೆಂಟ್ ಆಗಿರೋ ರೈಸ್ಗಳು ಸಿಗತ್ತೆ ಬುಲೆಟ್ ರೈಸ್ ಜೊತೆಗೆ. ಹಾಗೆ ಇದು ಬಂದು ನಮ್ಗೆ ಹತ್ರನೇ ಇರೋದು, ಇಪ್ಪೆ ಏನೊಂದು ಇಪ್ಪತ್ತು ನಿಮಿಷ ಜರ್ನಿ ಆಗುತ್ತೆ ನಮ್ಮ ಮನೆಯಿಂದ. ಹಾಗಾಗಿ ಖಾಲಿ ಆದಾಗೆಲ್ಲ ಇಲ್ಲೇ ಬಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ತೊಗೊಂಡು ಬಂದುಬಿಟ್ರೆ ನಮಗೊಂದು ಮೂರು ತಿಂಗಳು ಬರುತ್ತೆ. ತುಂಬ ಖುಷಿ ಆಯಿತು ಇಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾದ ಮೇಲೆ. ಹಾಗೆ ಇಲ್ಲಿ ಪಾಲಿಶ್ ಆಗಿರೋ ರೈಸ್ ಬರ್ತಾ ಇರೋದು. ಅಕ್ಕಿ ಒಂದು ಕಡೆ ಹೋಗುತ್ತೆ, ನುಚ್ಚಕ್ಕಿ ಬೇರೆ ಕಡೆ ಹೋಗುತ್ತೆ, ಎರಡು ಕಡೆ ಡಿವೈಡ್ ಆಗಿ ಹೋಗ್ತಾ ಇದೆ. ಅದು ನನಗೆ ಖುಷಿ ಆಯಿತು ನೋಡಲಿಕ್ಕೆ. ಇದು ಬಂದು ನುಚ್ಚಕ್ಕಿ, ಅದು ಬಂದು ಮಾಮೂಲಿ ಅಕ್ಕಿ ಹೋಗ್ತಾ ಇದೆ ನೋಡಿ. ಇಲ್ಲಿಂದ ಪ್ರೋಸೆಸ್ ಆಗಿ ಡೈರೆಕ್ಟ್ ಚೀಲಕ್ಕೆ ಹೋಗಿ ಪ್ಯಾಕ್ ಆಗುತ್ತೆ.
ಇದು ಪಾಲಿಶ್ ಆಗಿಲ್ದಿರದ ಆಗಿರದ
ಆಗಿರೋದು ರುಚಿ ಅದು ರುಚಿ ರುಚಿ ಬಿಡಿ ಅವು.
ಹ್ಮ್ ಅಲ್ಲ ತೋರಿಸ್ತ
ಇದು ಮಾಡ್ಕೊಂಡು.
ಹ್ಞೂ, ಇಲ್ಲಿ ಬಂದು.
ಇಲ್ಲಿಗೆ ಬರುತ್ತೆ.
ಹ್ಞೂ
ಅಲ್ಲಿ ಆ ಅಕ್ಕಿ ಇಲ್ಲಿ ಬರುತ್ತಾ?
ಹ್ಞೂ ಇಲ್ಲಿ ಬರ್ತಾರದು, ಅಲ್ಲಿ ಇಲ್ಲಿ ಬರ್ತದೆ.
ಹ್ಮ್ ಅಲ್ಲಿ ನೋಡಿ ಹಿಂಗ್ ಬರುತ್ತಂತೆ ಅಕ್ಕಿ.
ಇದು ಕೊಟ್ಟು.
ನೀವೇ ಬೆಳ್ದಿರೋದ ಭತ್ತ?
ಹಾಂ, ನಾವೇ ಮನೆಗೆ.
ಪಾಲಿಶ್ ಆದರೆ ಈ ಥರ ಬರುತ್ತೆ.
ಹಾಂ, ಹಿಂಗೆ ಬರ್ತದೆ.
ಹಾಂ, ಹಾಕಿದ್ರಾ? ನನಗೆ ತೋರಿಸ್ಬೇಕು ತಾನೇ? ಯಾವ್ದ್ರಲ್ಲಿ ತಗೊಂಡಿದ್ದು ನೀವು? ಇದಾ? ಇದು ಪಾಲಿಶ್ ಆಗಿಲ್ದಿರೋದು
ಚೆಕ್ ಮಾಡ್ತೀವಿ.
ಚೆನ್ನಾಗಿ. ನಾವೀಗ ಅಂಗಡೀಲಿ ತೊಗೊಳೋದ್ಕಿಂತ ಈ ಥರ ಮಿಲ್ಗಳಿಗೆ ಬಂದರೆ ಅಕ್ಕಿ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಅಲ್ಲಿ ಪ್ರೋಸೆಸ್ ಆಗೋದಾಗಿರ್ಬೋದು, ಇಲ್ಲ ಪಾಲಿಶ್ ಆಗಿಲ್ದಿರೋದು ಬೇಕಂದರೆ ಆ ರೀತಿ ಅಕ್ಕಿ ಕೂಡ ಸಿಗುತ್ತೆ. ನಮ್ಗೆ ಅಂಗಡಿಗಳಲ್ಲಿ ಸಿಗೋದಿಕ್ಕೆ ಹೋಗಲ್ಲ. ಹಾಗಾಗಿ ನಾವು ಇಲ್ಲಿಗೆ ಒಂದು ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ ಬಂದು ತೊಗೊಂಡೋಗ್ಬೋದು. ಸ್ವಲ್ಪ ಕಮ್ಮಿ ರೇಟ್ ಅಂಗಡಿಗೆ ಹೋಲ್ಸಿದ್ರೆ ಅಂತಲೂ ಅನ್ನಿಸ್ತು. ಹಾಗೆ ರಾಜ್ಮುಡಿ ರೈಸ್ ಬಂದು ಸಾವಿರದ ಎಂಟುನೂರು ರೂಪಾಯಿ ನಾವು ತಂದಿದ್ದು ಇಪ್ಪತ್ತೈದು ಕೆ ಜಿ ಬ್ಯಾಗು. ಜೈ ತೊಗೊಂಬಂದಿದ್ದು ಸಾವಿರದ ಇನ್ನೂರೈವತ್ತು ರೂಪಾಯಿ ಇಪ್ಪತ್ತೈದು K G bag bullet rice ತೊಗೊಂಡ. ಇದಾಗಿತ್ತು ಇವತ್ತಿನ Vlog. ಬಾಯ್.